ಕಾರುಣ್ಯ.
ಏನಮ್ಮ?
ಬಳಿ.
ಏನಮ್ಮ?
ಕೇಳಪ್ಪ, ಕೇಳಲ್ಲಿ.
ಏಯ್, ಕೋಳಿನ ಕೆರಿ ಯಾರು ಖಾರ ಅರಿಯಲ್ಲ. ಹ್ಞೂ, ಕೋಳಿನ ಕೇಳ್ಬಿಟ್ಟು ಖಾರ ಬೇರೆ ಅರಿತೀನಿ ನಾನು. ನಾನು ಈ ಮನೆ ಯಜಮಾನು, ನಾನು ಹೇಳ್ದಂಗೆ ಕೇಳಬೇಕು ಅಷ್ಟೇ.
ನಿನ್ ಮಗನ್ಗ ಬಲವಂತವಾಗಿ ಮದುವೆ ಮಾಡ್ಬೇಕಂತಿದ್ಯೇನಾ? ಆ, ಕೇಳಲ್ಲಿ ಮೊದಲ್ನ.
ನೋಡಮ್ಮ ಕಾರುಣ್ಯ, ನಾನು ಹೇಳ್ದಂಗೆ ಕೇಳಬೇಕು ಆಯಿತಾ? ಇಷ್ಟೆಲ್ಲ ಕಷ್ಟಪಟ್ಟು ಓದಿಸಿರೋದು ಏನಕ್ಕೆ? ಏನು ಕೇಳ?
ನೀವೆಲ್ಲ ಓದಿಸ್ತ್ರಿ ಪಪ್ಪ? ಒಂದು ಪೆನ್ನು ತೆಗೊಟ್ಟಿಲ್ಲ ನೀವು, ಒಂದು ನೋಟ್ಬುಕ್ ತೆಗೊಟ್ಟಿಲ್ಲ, ಒಂದು ಬ್ಯಾಗ್ ತೆಗೊಟ್ಟಿಲ್ಲ. ತಾತ ಅಲ್ವಾ ನನ್ನನ್ನು ಓದಿಸಿದ್ವಾ? ನೀವೇನು ಓದಿಸಿಲ್ವಲ್ಲ?
ಓದು ಓದು ಅಂತ ಎನ್ಕರೇಜ್ ಮಾಡ್ತಾ ಇದ್ದಿದ್ಯಾರು? ನಾನು ತಾನೇ? ಹಾಂ, ನಾನು ತಾನೇ ಎನ್ಕರೇಜ್ ಮಾಡ್ತಾ ಇದ್ದಿದ್ವಾ? ಅಲ್ಲ, ಅವ್ರು ಓದಿಸ್ಬಿಟ್ಟವ್ರೆ ಅಂತ ಇವಾಗ ಅವ್ರು ಹೇಳ್ದಂಗೆ ನಾವು ಕೇಳಬೇಕಾ?
ಹಂಗಂತ ತಾತ ಯಾವಾಗ ಹೇಳಿದ್ರು ನಾನು ಓದಿಸ್ಬಿಟ್ಟಿದ್ದೀನಮ್ಮ, ನಾನು ಹೇಳ್ದಂಗೆ ನೀನು ಕೇಳಬೇಕಮ್ಮ ಅಂತ? ಯಾಕೆ ನೀವೇ ಇಲ್ದಿದ್ದನ್ನೇ ಕ್ರಿಯೇಟ್ ಮಾಡ್ತಿದ್ದೀರಾ? ತಾತ ಯಾವತ್ತೂ ಆ ಮಾತು ಹೇಳಿಲ್ವಲ್ಲ? ಹಾಂ.
ಅಲ್ಲ ಅಲ್ಲ, ಅವ್ರು ಅನ್ಬೇಕಾ ಅಂತ ನಾನು ಕೇಳ್ತಾ ಇರೋದು.
ನೋಡು ಪಾಪ, ನೀವು ಅವ್ರನ್ನ ಬೇರೆ ಅನ್ಕೊಬೋದು, ಅವ್ರು ನಮ್ಮನ್ನು ಯಾವತ್ತೂ ಬೇರೆಯವರು ಅಂತ ಭಾವನೆ ಇಟ್ಕೊಂಡಿಲ್ಲ. ಯಾಕಂತಂದರೆ ನಾನು ಸುಮಾರು ಒಂದು 5-6 ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀನಿ. ಎಲ್ಲ ಖರ್ಚು ಅವರು ಚೈತನ್ಯಗೆ ಯಾವ ಥರ ಖರ್ಚು ಮಾಡ್ತಾಯಿದ್ರು ನನಗೂ ಅದೇ ಥರ ಖರ್ಚು ಮಾಡ್ತಾಯಿದ್ರು. ನೀನು ಮಗಳ ಮಗಳು, ಅವಳು ಮಗನ ಮಗನು ಅಂತ ಯಾವತ್ತೂ ಭೇದ ಭಾವ ಮಾಡಿಲ್ಲ. ನೀವು ಯಾಕೆ ಭೇದ ಭಾವ ಮಾಡ್ತಾಯಿದ್ದೀರಾ? ಹಾಂ, ರೆಸಿಡೆನ್ಸಿಯಲ್ಲಿ ಓದೋದಂದ್ರೆ ಸುಮ್ಮನೆ ಅಂತ ಅನ್ಕೊಂಡಿದ್ದೀರಾ ನೀವು? ಸುಮ್ಮನೆ ಅಂತ ಅನ್ಕೊಂಡಿದ್ದೀರಾ?
ಆಯಿತು, ಮೊಮ್ಮಗಳನ್ನ ಓದ್ಸವ್ರೆ, ಅದೇನು ಪ್ರಪಂಚದಾಗ ಯಾರು ಮಾಡ್ದಿರೋ ಕೆಲಸ ಅಲ್ಲ. ಇವಾಗ ಓದಿದ್ದಾಯ್ತು, ಇಲ್ಲಿಗೆ ಬಂದಿದ್ಯಾ, ಇವಾಗ ಏನು ಮಾಡ್ಬೇಕಂತಿದ್ಯಾ ಮುಂದೆ?
ಮುಂದೆ ಲಾಯರ್ ಹತ್ರ ಪ್ರಾಕ್ಟೀಸು ಆಯಿತು, ಇವಾಗ ನನ್ನ ಪಾಡಿಗೆ ನಾನು ಕೋರ್ಟಲ್ಲಿ ಕೆಲಸ ಮಾಡ್ತೀನಿ.
ಸರಿ, ಈ ಕೆಲಸ ನಾವು ಮದುವೆ ಆದಮೇಲೆ ಮಾಡು.
ಮದುವೆನಾ? ಯಾರಿಗೆ ಮದುವೆ?
ನಿನಗೆ ಇನ್ಯಾರಿಗೆ? ನನಗ?
ಓ, ನೀವು ಇನ್ನೊಂದು ಮದುವೆ ಮಾಡ್ಕೊಬೇಕು ಅಂತಿದ್ದೀರೇನು? ಆಯಿತು ಮಾಡ್ಕೊಳ್ಳಿ, ಯಾರು ಬೇಡ ಅಂತ ಹೇಳಿದ್ರು?
ಲೇ, ನಿಂಗೆ ತಲೆ ಕೆತ್ತೈತೇನೆ, ಯಾಕೆ ಇಂದೆಲ್ಲ ಮಾತಾಡ್ತಾ ಇದೀಯಾ?
ನಾನೇನು ಮಾತಾಡ್ತಾ ಇದ್ದೀನಮ್ಮ, ಪಪ್ಪ ಕೇಳ್ತಾವ್ರೆ, ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ನಾನು.
ನೋಡು, ನಾಳೆ ನನಗೆ ಪರಿಚಯ ಇರೋರು ಗಂಡಿನ ಕಡೆಯವ್ರು ಬರ್ತಾರೆ. ಆ ಹುಡುಗ ಡಾಕ್ಟ್ರು, ಒಬ್ಬನೇ ಮಗನು, ಒಂದು ಹೆಣ್ಣು ಒಂದು ಗಂಡು. ಹೆಣ್ಮಗುಗೆ ಮದುವೆ ಆಗುತ್ತೆ. ತಂದೆ ತಾಯಿ ಆ ಹುಡುಗ ಅಷ್ಟೇ ಬೆಂಗಳೂರಲ್ಲಿರೋದು. ಅವ್ರದ್ದು ಸ್ವಂತ ಮನೆ, 4 ಬಾಡಿಗೆ ಮನೆ ಕೊಟ್ಟವ್ರೆ. ಆಯಿತಾ? ನಾಳೆ ಬರ್ತಾನೆ ಆ ಹುಡುಗ, ದೊಡ್ಡ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು. ನೀನು ಅದೇ ಹುಡುಗನ್ನ ಮದುವೆ ಆಗಬೇಕು.
ನೋಡು ಪಪ್ಪ, 22 ತುಂಬಿ 23ರಲ್ಲಿ ಬಿದ್ದಿದೆ ಆಯಿತಾ? ನಾನು ಕಾನೂನು ಅಷ್ಟೋಳು. ನೀವು ಈ ಥರ ಇವ್ರನ್ನೇ ಮದುವೆ ಆಗು ಅವ್ರನ್ನೇ ಮದುವೆ ಆಗು ಅಂತ ಫೋರ್ಸ್ ಮಾಡೋದು ತಪ್ಪು ತಪ್ಪು. ನನಗೆ ಯಾವತ್ತು ಮದುವೆ ಇಷ್ಟ ಆಗುತ್ತೋ ಆವತ್ತು ಮಾಡ್ಕೊತೀನಿ ನಾನು. ನೀವು ಈ ಥರ ಎಲ್ಲ ಬಲವಂತ ಮಾಡೋದು ನನಗಿಷ್ಟ ಇಲ್ಲ.
ಹಂಗಾದ್ರೆ ತಂದೆ ಮಾತಿಗೆ ಬೆಲೆ ಇಲ್ಲ ನಿನ್ನ ಹತ್ರ.
ಬೆಲೆ ಇದೆ ಪಾಪ, ಆದರೆ ನೀವು ಇವಾಗೇ ಮದುವೆ ಆಗು ಅವಾಗೇ ಮದುವೆ ಆಗು ಅಂತಂದ್ರೆ ಹೇಗೆ? ನಾನು ಇವಾಗ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ಮನೆಗೆ ಬಂದಿದ್ದೀನಿ, ನನಗೂ ಒಂದು ಸ್ವಲ್ಪ ದಿವಸ ಟೈಮ್ ಕೊಡಿ. ಯಾಕೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದೀರಾ?
ನಾನು ನಿನಗೆ ಟಾರ್ಚರ್ ಕೊಡ್ತಾ ಇದ್ದೀನಾ?
ಹೌದು ಮತ್ತೆ, ಇವತ್ತು ಬಂದಿದ್ದೀನಿ, ನಾಳೆನ ಗಂಡನ ಕಡೆಯವ್ರು ಬರ್ತಾರೆ, ಮದುವೆ ಆಗುವ ಆಮೇಲೆ ಕೋರ್ಟ್ಗೆ ಹೋಗುವ ಅಂತಂದ್ರೆ ಇದು ಟಾರ್ಚರ್ ತಾನೆ? ನನಗೂ ಒಂದು ಸ್ವಲ್ಪ ದಿವಸ ರೆಸ್ಟ್ ಮಾಡೋಕೆ ಬಿಡಿ.
ಏನು ನಗ್ತಾ ಇದೆಯಾ?
ಅಯ್ಯ ಅನ್ನ ಇದ್ದಿಡ ಇನ್ನೇನು ಆಲಕಂತದಲ್ಲ ಮುಂದೆ ಮೊನ್ನೆ ಹೋಗು, ನಿಂಕೇನು ಮಾರತ್ತಂತ ಎತ್ತ ಇಲ್ಲ. ಹ್ಮ್ ಬಾಯ್ ಮುತ್ತಂದಲ್ಲ ಬಿತ್ತಿಡ್ದಿಲ್ಲ ತಲ್ತು ತಾತಂದು ಮದುವೆ ಮದುವೆ ಅಂತ ಬಾಯ್ ಬರ್ಕೊಂತಾನೆ. ಇವಾಗ ಬಂದವಳೆ ಅವಳು ಹೇಳೋದು ನಿಜಾನ? ಇವಾಗ ಬಂದವಳೆ ಎರಡು ದಿನ ತುಂಬನೇ ನಾಳೆನ ಬಂದ್ಬಿಡ್ತಾನಂತೆ ಗನ್ನೋರು. ಏ ಒಲೆ ವಾ, ಇವನ್ದೊಂದು ತಾತ.
ನೋಡುವ, ನಾಳೆ ಎಲ್ಲ ಇನ್ನೂ 2 ವರ್ಷ 3 ವರ್ಷ ಆದಮೇಲೆ ಹೇಳಿದ್ರು ಅಷ್ಟೇ. ನಾನು ಮಾತ್ರ ಕಾರುಣ್ಯನ ರಾಮಕ್ಕೆ ಕೊಡಲ್ಲ.
ಹ್ಞೂ ಅಂದೆ ಅಂತ ನೀರು ಆತಾ.
ಯಾರು ಎಷ್ಟು ಏನೇ ಹೇಳಿದ್ರು ರಾಮುಗೆ ಮಾತ್ರ ಕಾರುಣ್ಯನ ಕೊಡಲ್ಲ. ಆಗಿದ್ದಾಗೋಗ್ಬಿಡ್ಲಿ.
ಕಾಣಿಸ್ತೈತಾ ಸಾವಿತ್ರಮ್ಮ ಎಲ್ಲರಿಗೂ?
ಹ್ಞೂ ತಾತ ನಕ್ಕ ಕಾಂಚ ನಂಕನ.
ಕನೆಕ್ಟ್ ಮಾಡಲ್ಲ?
ಹ್ಞೂ ಮೇಡಮು.
ರಾಮಣ್ಣ ಆಯ್ತು. ಚೈತನ್ಯ, ಯಾಕಪ್ಪ ಅಳ್ತಾ ಇದೀಯಾ?
ಹಾಂ, ಇಲ್ಲೆಲ್ಲೂ ಇರಿಲ್ಲ ಓದಕ್ಕೆ, ನಿನ್ನ ಕಾಲಕ್ಕೆ ಹೋಗ್ಬೇಕಾಗಿತ್ತಾ? ನೀನು ಇಲ್ಲ, ಅವನು ಇಲ್ಲ, ಮನೆಗೆ ಯಾರೂ ಇಲ್ಲ. ಎಲ್ಲರ ಮಕ್ಕಳು ಅವ್ರ ಅಪ್ಪನ ಗಾಡಿ ಮೇಲೆ ಕೂತ್ಕೊಂಡು ಕರ್ಕೊಂಡು ಹೋಗ್ತಾರೆ. ನಂಗೆ ಮನ್ಸಿಗೆ ಬೇಜಾರಾಗ್ಬಿಟ್ಟದೆ. ಏಯ್, ಸುಮ್ಮನೆ ಇರಬೇಕು. ಓದಕ್ಕೆ ಹೋಗಿರೋದು ಮಗುವಲ್ಲಿ, ಓಡಾಡೋಕ್ಕಲ್ಲ, ಸುಮ್ಮನೆ ಇರಬೇಕು. ಏನಪ್ಪ ಹೊರ್ಗಡೆ ಬಂದಿದ್ಯಾ? ಇದು ನೀನಿರೋ ರೂಮ್ ಮುಂದೆ ಇರೋ ಜಾಗ ತಾನೇ?
ಹ್ಞೂ ಅಣ್ಣ, ಇವಾಗ ಬೆಳಗಾಯ್ತಲ್ಲ, ಸುಮ್ಮನೆ ಹಂಗೆ ಹಂಗೆ ಒಂದು ವಾಕ್ ಮಾಡೋಣ ಅಂತ ಹೊರಗಡೆ ಬಂದೆ. ಫುಲ್ ಚಳಿ ಅಣ್ಣ ಇಲ್ಲಿ.
ನಾನು ಅವತ್ತು ಬಂದಾಗ ಹೇಳ್ನಿ ತಾನೇ, ತಲೆಗೆ ಟೋಪಿ ಇದು ಕೈಕ ಇವು ಕೈ ಚೀಲಗಳು ಎಲ್ಲ ತಕಪ್ಪ ಅಂತ, ಯಾಕೆ ತಗೊಂಡಿಲ್ಲ?
ತಗೊಂಡಿದ್ದೀನಿ ಅಣ್ಣ, ಹಾಕ್ಕೊಬೇಕಾ? ಅಮ್ಮ ಹೆಂಗಿದ್ಯಮ್ಮ? ಜಾನಕುಟ್ಟಿ ಯಾಕಮ್ಮ ಅಳ್ತಾ ಇದೀಯಾ? ಏನಾಯ್ತು? ನಾನು ಇಲ್ಲಿ ಚೆನ್ನಾಗೇ ಇದ್ದೀನಲ್ಲ, ನೀವೆಲ್ಲ ಯಾಕೆ ಅಳ್ತಾ ಇರೋದು?
ಸುಮ್ಮನೆ ಇರಮ್ಮ ಸಾವಿತ್ರಮ್ಮ. ಏನು ಅವನೇನು ಇಲ್ಲೇನಿಲ್ಲ ಬೆಂಗಳೂರಾಗೋ ಇಲ್ಲ ಎಲ್ಲೋ, ಸುಮ್ಮನೆ ಇರಬೇಕು. ಎಲ್ಲೋ ದೂರ ಇರೋ ಮಗು ನೆಮ್ಮದಿಯಾಗಿ ಓದ್ಬಿಟ್ಟು ಬರಲಿ ಅಂತ ಹೇಳೋದು ಬಿಟ್ಬಿಟ್ಟು ನೀವ್ಯಾಕೆ ಅಳ್ತಾ ಇರೋದು ಎಂಡ್ರು ಗಣ್ಣವ್ರು ಇಬ್ರು? ಹಾಂ,
ಚೈತನ್ಯ ಯಾವಾಗ ಬಂದೆ? ರಾಮಣ್ಣ ಬೆಳಗ್ಗೆ ಬಂದೆ. ಅಂಬುಜಿ ಡಾರ್ಲಿಂಗ್, ಏನ್ ಸಮಾಚಾರ? ಹೋಗ ನನ್ನ ಮಗನೇ, ಇಲ್ಲ ಎಲ್ಲ ನಾ ಬೆಂಗಳೂರಿಗೆ ಹೋಗ್ತೀರ, ಅದ್ಯಾವ್ದೋ ಕಾಣಬಾರ್ದು ದೇಶಕ್ಕೆ ಹೋಗೋನಂತೆ. 7 ಸಮುದ್ರನ 8 ಸಮುದ್ರನ ದಾಟ್ಕೊಂಡು ಹೋಗ್ಬೇಕಂತೆ, 2.5 ದಿನ ಬೇಕಾ ಇದೆಲ್ಲನೂ? ಇಲ್ಲೇ ಓದಿದ್ರೆ ಆತ ಇರ್ಲಿಲ್ಲ, ಅಲ್ಗೋಗ್ಬಿಟ್ಟು ಡಾರ್ಲಿಂಗ್ ಅಂತಾನೆ. ಯಾಕೆ ಡಾರ್ಲಿಂಗ್ ಕೋಪ ಮಾಡ್ಕೊಂತೀಯಾ? ಸುಮ್ಮನೆ ಇರು, ಬಂದ್ಬಿಡ್ತೀನಿ.
ನೀನು ಡಾರ್ಲಿಂಗ್ ಕುಂತ್ರೆ ಅದು ಜ್ಞಾನ, ನಿಂತ್ರೆ ಅಂದ್ರೆ ಒಂದು ಜ್ಞಾನನಪ್ಪ.
ಹೌದಾ ಡಾರ್ಲಿಂಗ್? ಅಯ್ಯೋ, ಅವ್ರ ಮಾತುಗಳೆಲ್ಲ ಕಟ್ಕೊಂಡು ನೀನು. ಹ್ಞೂ, ಹೆಂಗಿದ್ಯಪ್ಪ? ಚೆನ್ನಾಗಿದ್ದೀಯನಾ? ಓ ಡಾರ್ಲಿಂಗ್, ಸೂಪರ್ ಆಗಿದ್ದೀನಿ ನಾನು. ನೀನು ಯಾವಾಗ ಬರ್ತೀಯಾ? ಓ ಇವಾಗ ಬಸ್ಸುಗಳು ಕಾಯಕ್ಕೆ ಬರೋಣ ಅಂದ್ರೆ ಬಸ್ಸುಗಳು ಎಲ್ಲೋತವೋ ಎಲ್ಲಿ ಬತ್ತವೋ ನಾನು ಕಾಣೆ. <laughs> ಬಸ್ಸಾಗ ಬರ್ತೀಯಾ? ಹ್ಞೂ, ಬಸ್ಸಾಗೆ ಬರ್ತೀನಿ. ಬಸ್ಸಾಗ ಬಂದ್ರೆ ಮುಂದಿನ ವರ್ಷ ಬಂದು ಸೇರ್ತೀಯ ಇಲ್ಲಿ. <laughs> ಅಮ್ಮ ಅಪ್ಪ ನೀವಿಬ್ರು ಅಳೋದ್ ನಿಲ್ಲಿಸ್ತೀರಾ? ಅಣ್ಣನ್ಕಿರೋ ಧೈರ್ಯ ನಿಮ್ಗಿಲ್ಲ ನೋಡು. ಅಣ್ಣ ಹೆಂಗ ನೋಡು ನಗ್ನಗ್ತಾ. ನಿಮ್ಮ ಅಣ್ಣ ಒಂದ್ಸರಿ ಬಂದು ನೋಡ್ಕೊಂಬನ್ನಲ್ಲಪ್ಪ, ಅಯ್ಯಪ್ಪನಿಗೆ ಧೈರ್ಯ. ನಾವಿನ್ನ ನೋಡಿಲ್ಲಲ್ಲ, ಅದಕ್ಕೆ ನಮ್ ದಿಗ್ಲು. ಎಲ್ಲಾರು ಬರೀರಂತೆ ಬರೀರಂತೆ. ಹ್ಞೂ ಹೇಳ್ತೀನಿ, ಅವಾಗ ಬರೀರಂತೆ. ಎಲ್ಲ ಕಡೆ ಕರ್ಕೊಂಡೋಗಿ ಓಡಾಡ್ಕೊಂಡ್ ಬರ್ತೀನಿ ಆಯ್ತಾ? ಯಾವಾಗ ಹೇಳ್ತೀವೋ ಏನ್ ಕತೆನೋ, ನಾವು ಬರ್ಬೇಕಪ್ಪ. ನಾವು ಹುಟ್ಟಿದಾಗಿಂದ ಏರೋಪ್ಲೇನು ಹೆಂಗದೆ ಅಂತ ನೋಡಿಲ್ಲ. ಸರಿ ಸರಿ, ನಾನು ಹೇಳ್ತೀನಿ. ಅಣ್ಣ ಅವಾಗ ಎಲ್ಲಾರನ್ನೂ ಕರ್ಕೊಂಬರ್ತಾನೆ. ಅಮ್ಮ ಅಪ್ಪ ಫಸ್ಟ್ ನೀವು ಅಳೋದ್ ನಿಲ್ಸ್ಬೇಕು. ಎಲ್ಲಿ ಅಜ್ಜಿ ಗುಂಡತ್ತಿ? ಇಲ್ಲಿದ್ದೀನಪ್ಪ, ಕಾಣಿಸ್ತಾ ಇಲ್ಲ. ಗೀತಾ ಆಂಟಿ, ರಾಮು ಇಲ್ಲೇ ಇದ್ದೀನಪ್ಪ.
ಹೆಂಗಿದ್ಯಪ್ಪ, ಚೆನ್ನಾಗಿದ್ಯಾ? ಓ ಆಂಟಿ, ಚೆನ್ನಾಗಿದ್ದೀನಿ. ಗೀತಾ ಆಂಟಿ, ನಮ್ಮ ಅಮ್ಮನಿಗೊಂದು ಸ್ವಲ್ಪ ಸಮಾಧಾನ ಮಾಡ್ರಿ. ಅಮ್ಮ ಅಳ್ಬೇಡ, ಸುಮ್ಮನೆ ಇರಮ್ಮ. ನಂಗೂ ಅಡುಗೆ ಮಾಡ್ಕೊಳಕ್ ಬರಲ್ಲ, ನಿನ್ನನ್ನೇ ಕರ್ಸ್ಕೊಂಡ್ಬಿಡ್ತೀನಿ ಇಲ್ಲಿಗೆ.
ಲೇ, ನಾನು ಬರ್ತೀನಿ. ಹ್ಞೂ, ನನಗೆ ಏನು ತಗೊಳ್ಬೇಡಪ್ಪ, ಒಂದು ಎರಡು ಹಸುಗಳು ತಗೊಟ್ಬಿಡು ಸಾಕು, ನಾನು ಮೇಯ್ಸ್ಕೊಂಡಿರ್ತೀನಿ.
ಇಲ್ಲೇ ಹಸುಗಳು ಮೇಯಿಸ್ತೀಯನಪ್ಪ ನೀನು?
ಹೂನಾ, ಹಸುಗಳು ಮೇಯಿಸ್ತೀನಿ ನಾನು. ಹ್ಞೂ ನೋಡಪ್ಪ, ನಿಮ್ಮ ಅಪ್ಪಂದು ಈ ಲೆಕ್ಕಾಚಾರ, ಹಸುಗಳು ಮೇಯಿಸ್ತಾನಂತೆ ಹಸುಗಳು. ಅಯ್ಯ ನಿನ್ನ.
ಅಪ್ಪ, ನೀನು ಹಸುಗಳು ಮೇಯಿಸ್ತೀನಿ ಅಂತ ಬಂದ್ರೆ ಅವ್ರು ವೀಸಾ ಕೊಡಲ್ಲ ಅಷ್ಟೇ.
ವೀಸಾ ಹಾಗಂದ್ರೆ ಏನಾ?
ನಮ್ಮ ದೇಶದಿಂದ ಈ ದೇಶಕ್ಕೆ ಬರ್ಬೇಕಂದ್ರೆ ಇಷ್ಟು ದಿನ ಅಂತ ವೀಸಾ ಕೊಡ್ತಾರೆ, ಅದನ್ನ ತಗೊಂಡು ನಾವ್ ಇಲ್ಲಿಗೆ ಬರ್ಬೇಕು.
ಅಂಥದ್ದು ಬೇಡ ಕಲ್ದಿರಲ್ಲೇ. ಓ ನಾನು ಹೇಳ್ತೀನಿ. ಹ್ಞೂ, ನನಗೇನು ತಿಳಿಯಲ್ಲೇನೋ, ಇನ್ನೂ ನಿಂಗೆ ತಿಳಿಯಲ್ಲ, ನಾನು ಹೇಳ್ತೀನಿ ಅವ್ರಕ ಪೊಲೀಸವ್ರಕ, ಸುಮ್ಮನೆ ಇರು. ಹ್ಞೂ.
ಆಯ್ತಾಯ್ತು, ಹಂಗೆ ಮಾಡು. ಚೈತನ್ಯ, ಆದಿಶಂಕರ್ ಫೋನ್ ಮಾಡಿದ್ನಾ? ಇನ್ನೂ ಇಲ್ಲ ರಾಮಣ್ಣ, ಇವಾಗೆ ಕನೆಕ್ಟ್ ಮಾಡ್ಬೇಕು. ನಿಮ್ ಜೊತೆಗೆ ಹಂಗೆ ಮಾತಾಡ್ತಾನಲ್ಲ ಅವನು, ರಾತ್ರಿ ಮಾಡಿದ್ದ ಅವನು. ಹೌದಾ, ಹಂಗೆ ಕನೆಕ್ಟ್ ಮಾಡ್ತೀನಿ ರಾಮಣ್ಣ. ಸರಿ ಸರಿ. ಓ ಏನಿದು, ಎಲ್ಲರೂ ಹಿಂಗೆ ಸೇರ್ಕೊಂಡಿದ್ದೀರಾ? ಆದಿಶಂಕರ, ರಾಮಣ್ಣ. ಐ ರಾಮಣ್ಣ, ಆದಿಶಂಕರ ಇವಾಗ ಬಂದೇನು? ಹ್ಞೂ ಅಣ್ಣ, ಇವಾಗ ಬಂದೆ. ನನ್ನ ರೂಮ್ ಬಾಗಿಲು ತೆಗಿತಾ ಇದ್ದೆ, ಹಂಗೆ ಕನೆಕ್ಟ್ ಆಯ್ತು. ಹೆಂಗಿದ್ಯಣ್ಣ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ಹೆಂಗೈತೆ ಟ್ರೈನಿಂಗು? ಹ್ಞೂ ಅಣ್ಣ, ಚೆನ್ನಾಗೈತೆ. ಅಪ್ಪ ಅಮ್ಮ ಯಾಕೆ ಅಳ್ತಾ ಇರೋದು ನೀವಿಬ್ರು? ನೋಡು ಅಲ್ಲ, ಅಣ್ಣನು ಅಂಬುಜಿ ಎಷ್ಟು ಚೆನ್ನಾಗಿ ಕುತ್ಕೊಂಡವ್ರೆ. ಏನ್ ಅಂಬುಜಿ, ಡಾರ್ಲಿಂಗ್ ಅಂಬುಜಿ, ಏನ್ ಮಾಡ್ತಾ ಇದೀಯಾ? ಓಹೋ, ಎಲ್ಲಾರ್ಗೂ ಡಾರ್ಲಿಂಗ್ಲೆ ಕರ್ಕೊಂಡಾಗ ಅಲ್ಲಿ ಇಕ್ಕೊಳೋದು ಯಾರು ಇಲ್ಲ. ಹಾ, ಏನ್ ಯೋಚನೆ ಮಾಡಬೇಡ, ನಂದು ಟ್ರೈನಿಂಗ್ ಮುಗಿತಾನೆ ಕೆಲ್ಸಕ್ಕೆ ಜಾಯ್ನ್ ಆಗಿದ ತಕ್ಷಣ ನೀನೇ ಬರೋದಿಲ್ಲ ಆಯ್ತಾ? ಅಡ್ಗೆ ಮಾಡಕ್ಕೆಲ್ಲ ಇನ್ಯಾರು ಬರ್ತಾರೆ? ಹ್ಞೂ, ಹಂಗೆ ಹೇಳ್ತೀರಾ ಇಲ್ಲ ಯಾರು ನನ್ನ ಮದುವೆ ಕರ್ಕೊಂಡು ಹೋಗ್ತೀರಾ? ನೋಡು, ಮದುವೆ ಅನ್ನೋ ಪಟ್ಟಿಗೆ ಜ್ಞಾಪಕ ಬಂದಿಯಾ ರಾಮು? ಏನ್ ಡಾರ್ಲಿಂಗ್, ಅಲ್ಲ ಯಾವ್ದಾನ ಬಿಳಿ ಹುಡುಗಿನ ಸರ್ ಮಾಡ್ಕೊಂಬಿಡಂಗಿದ್ಯಾ ಹೆಂಗಪ್ಪ? ಇನ್ನ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಇವಾಗ ನಾನು ಓದ್ತಾ ಇದ್ದೀನಿ, ಇನ್ನೊಂದ್ 2 ವರ್ಷ ಸುಮ್ಮನೆ ಇದ್ಬಿಡು ಆಯ್ತಾ? ಇನ್ನೂ 2 ವರ್ಷನೇ? ಹ್ಞೂ, ಎಲ್ಲಿಂದ ಅಪ್ಪ ತರೋದು? ವರ್ಷಕ್ಕೆ 12-13 ಲಕ್ಷ ಆತದಂತೆ.
ಏಯ್, ಬಾಯಿ ಮುಚ್ಕೊಂಡಿರೋ, 12 ಅಲ್ಲ 20 ಆಗಲಿ, ನಿಂಗೆ ಯಾಕೆ ಹೇಳೋ? ಬಾಯಿ ಮುಚ್ಕೊಂಡಿರ್ಬೇಕು, ಸುಮ್ಮನೆ ಇರಬೇಕು. ಓದೋ ಮಕ್ಕಳ ಮುಂದೆ ಎಲ್ಲ ಈ ಮಾತುಗಳು ಮಾತಾಡ್ಕೊಡ್ದು, ಚೆನ್ನಾಗಿರಲ್ಲ ನೋಡ್ಕ.
ಓ ಅಪ್ಪ.
ಹ್ಞೂ ಹೇಳಪ್ಪ.
ಏ ಹೋಗು, ಎಲ್ಲಾರು ನಿನ್ ತಲೆಗೆ ಯಾಕೆ ಕೂದ್ಲಿಲ್ಲ, ನಿನ್ ತಲೆಗೆ ಯಾಕೆ ಕೂದ್ಲಿಲ್ಲ ಅಂತ ಬೈತಾವ್ರೆ, ಎಲ್ಲ ನಿನ್ನಿಂದಾನೆ.
ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ನಮ್ಮ ವಂಶಕ್ಕೆ ಬಂದ್ಬಿಟ್ಟಿದೆ ಅಂತ ಹೇಳೋಕ್ಕಾಗಿಲ್ಲ ನೀನು.
ಹ್ಞೂ, ಈ ಕೂದ್ಲು ನೆಡೆಸ್ತಾರೆ ನೆಡೆಸ್ಕೊ, ಇಲ್ಲ ವಿಗ್ಗೊಂದು ಅಕ್ಕ ಅಂತ ಹೇಳ್ತಾವ್ರೆ.
ಹಂಗೆ ಮಾಡಪ್ಪ ಶಂಕರ, ಚೆನ್ನಾಗಿತ್ತದಂತ ವಿಗ್ಗು.
ಹ್ಞೂ ಅಣ್ಣ, ಚೆನ್ನಾಗಿರ್ತದಂತೆ. ಹಾಗಾದ್ರೆ ಒಂದು ಹಾಕ್ಸ್ಕೊ ಶಂಕರ, ಹಾಕ್ಸ್ಕೊಳ್ಳೋ, ಚೆನ್ನಾಗಿಲ್ಲ.
ಹ್ಞೂನಪ್ಪ, ಹಾಕ್ಸ್ಕೊಳ್ಳುವ, ಹಾಕ್ಸ್ಕ.
ಹೋಗೋಣ, ಅಲ್ಗೆ ಹೋಗ್ಬೇಕಂತೆ, ಅಳತೆ ಕೊಡ್ಬೇಕಂತೆ, ಅವರು ರೆಡಿ ಮಾಡ್ಕೊಡ್ತಾರಂತೆ. ಅದಕ್ಕೊಂದು 20-30 ಸಾವಿರ ಆತದಂತೆ. ಹೋಗೋಣ, ಯಾವ್ದು ಪಜಿತೆ?
ಏ 20 ಅಲ್ಲ 50 ಆಗಲಿ ಪರವಾಗಿಲ್ಲ, ನೀನು ಹಾಕ್ಸ್ಕೊಳ್ಳ ನೀನು. ಹಂಗೆ ಈಶ್ವರನ್ಗೊಂದು ರೆಡಿ ಮಾಡ್ಸ, ಅವನು ಒಂದು ಹಾಕ್ಕಂಡ್ಲಿ.
ಏ ನಂಗೆ ಬೇಡಪ್ಪ, ನಮ್ಮ ಅಪ್ಪನ ಹಂಗ ನಾನು ಹಂಗೆ ಇದ್ದೋತೀನಿ.
ಏ ಹಾಕ್ಸ್ಕೊಳ ಹಾಕ್ಸ್ಕೊಳ.
ಏ ಜಾನು ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಾಳೆ. ಜಾನ ಪುಟ್ಟಿ.
ನಮ್ಮ ಅಣ್ಣ ಆಡಿ ಅಂಕಲ್ ಅಣ್ಣ ಚೆನ್ನಾಗಿದ್ದೀರಾ?
ಓ ನಾನ್ ಚೆನ್ನಾಗಿದ್ದೀನಿ, ನೀನು ಸ್ಕೂಲ್ಗೆ ಓದ್ತಾ ಇದೆಯಾ ಇಲ್ಲ? ಓದ್ತಾಳೆ ಓದ್ತಾಳೆ, ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ಬೀಳ್ತಾವೆ ಏಟುಗಳ.
ಓದ್ತೀನಿ ನಾನು ಇಚ್ಚೋಳಿಕ ಗುಣಮಕ ಅಲ ಅರ್ಕ ಚಚಿ ನಾನು ಪನೀತ ಅಂಗಡಿ ಕವ್ವಾಯಿ.
ಓಹೋ, ಪಂಡಿತರ ಅಂಗಡಿಗೆ ಹೋಗಿ ಎಲ್ಲರಿಗೆ ತರಷ್ಟು ದೊಡ್ಡೋಳಾಗೋಗಿದ್ಯಾ ನೀನು?
ಹ್ಞೂ.
ಸರಿ ಮಾ ಚೈತನ್ಯ, ನಾನು ಕ್ಲಾಸ್ಗೆ ಹೋಗಿ ರೆಡಿ ಆಗಬೇಕು. ಹ್ಞೂ ಸರಿ ರಾಮಣ್ಣ, ಬಾಯ್. ಆಶಂಕ್ರ ಬಾಯ್. ಅಣ್ಣ, ಅಪ್ಪ, ಅಮ್ಮ, ಅಂಬುಜಿ, ದೊಡಮ್ಮ, ದೊಡಪ್ಪ, ಗುಂಡಜ್ಜಿ ಎಲ್ಲರಿಗೂ ಬಾಯ್. ನಿಮಗೆ ಕತ್ಲಾದಾಗ ನಮ್ಗೆ ಇಲ್ಲಿ ಕೆಲಸ ಶುರು.
ಹ್ಞೂ ಸರಪ್ಪ, ಆಯಿತು, ಒಳ್ಳೇದಾಗ್ಲಿ.
ಹ್ಞೂ ಸರಿ ಬಾಯ್ ಎಲ್ಲರಿಗೂ. ನಾನು ಆಮೇಲೆ ಫೋನ್ ಮಾಡ್ತೀನಿ ನಾನು. ಇವಾಗ ಬಂದಿದ್ದೀನಿ, ನಾನು ರೆಸ್ಟ್ ಮಾಡಬೇಕು. ಸರಿ ಅಣ್ಣ, ಎಲ್ಲರಿಗೂ ಬಾಯ್. ಮುಂದುವರಿಯುವುದು.